ಈಗ ಹತ್ತು ಕೆಜಿ ಅಕ್ಕಿ ಕೊಡ್ತೇನೆ ಅಂತ ಹೇಳಿದ್ರು, ಈಗ ಬಿ ಪಿ ಎಲ್ ಕಾರ್ಡೇ ಕ್ಯಾನ್ಸಲ್ ಆಗ್ತದೆ.
ನಮಗೆ ರೇಷನ್ ಕಾರ್ಡ್ ಬೇಕೇ ಬೇಕು, ಬಿ ಪಿ ಎಲ್ ಕಾರ್ಡ್.
ನಮ್ದಾದ್ರೆ ರೇಷನ್ ಕಾರ್ಡೇ ಬಂದಿಲ್ಲ ಸರ್. ನಾವೆಲ್ಲ ಅಪ್ಲೈ ಮಾಡಿದ್ರೆ ಯಾವ ಕಾರ್ಡು ಬಂದಿಲ್ಲ. ಸುಮ್ಮನೆ ನಾವು ಓಡಾಡ್ತಾ ಇದೀವಿ ಆಗಲಿ, ಏನಕ್ಕೂ ಪ್ರಯೋಜನ ಇಲ್ಲ ಸರ್.
ಇವಾಗ ನಾನು ಹೋಗಿದ್ದೆ ಬಿ ಪಿ ಎಲ್ ಕಾರ್ಡ್ಗೆ ಅಂತ ಹೋಗಿದ್ದೆ, ಬೆಂಗಳೂರಲ್ಲಿ ಹೋಗಿ ಅಂದರು. ಬೆಂಗಳೂರಲ್ಲಿ ಹೋದರೆ ಅವರು ಇಲ್ಲ ರೀ, ನಮಗೆ ಇನ್ನೂ ಆರ್ಡರ್ ಕೊಟ್ಟಿಲ್ಲ, ನಮಗೆ ಈ ತಂಬು ಕೊಟ್ಟಿಲ್ಲ ನಮಗೆ, ಅದು ಇದು ಅಂತ ಹೇಳಿ ಕಳಿಸ್ತಾವ್ರು. ಒಂದು ಐದಾರು ಕಡೆ ಹೋಗಿದ್ದೆ ನಾನು, ಇದೇ ಥರ ಹೇಳಿದ್ರು ನನಗೆ.
ಐದು ಕೆ ಜಿ ಅಂತ ಹೇಳಿದ್ದಾರೆ, ನಮಗೆ ನಾಲ್ಕೇ ಕೆ ಜಿ ಕೊಡೋದು. ಮೂರು ಜನ ಇದ್ದೀವಿ ನಾವು, ಹನ್ನೆರಡು ಕೆ ಜಿ ಕೊಡ್ತಾ ಇದ್ದಾರೆ, ಹದಿನೈದು ಕೆ ಜಿ ಕೊಡ್ತಾ ಇಲ್ಲ. ಆ ಹಣನೂ ಒಂದು ತಿಂಗಳು ಬರುತ್ತೆ, ಒಂದು ತಿಂಗಳು ಬರ್ತಾ ಇಲ್ಲ.
ಈಗ ಹಣ ಕೊಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಅಂತ ಹೇಳ್ತಿದ್ದಾರೆ.
ಆ ಥರ ಯಾಕೆ ಮಾಡಬೇಕು? ಅವರ ತಾನೇ ನಾವು ಅಮೌಂಟ್ ಕೊಡ್ತೀವಿ ಅಂತ ಹೇಳಿರೋದು.
ಒಂದು ತಲೆಗೆ ಮೂರು ಕೆ ಜಿ, ಆರು ಕೆ ಜಿ ಕೊಡ್ತಾರೆ.
ಆರು ಕೆಜಿ ಕೊಡ್ತಾರೆ, ಹಣ ಕೊಡ್ತಿಲ್ಲ.
ಹಣ ಇಲ್ಲ.
ಈಗ ಬಿ ಪಿ ಎಲ್ ಕಾರ್ಡ್ ಈಗ ಕ್ಯಾನ್ಸಲ್ ಮಾಡಿದ್ರೆ ಕಷ್ಟ ಆಗ್ತದೆ.
ಹಾಂ, ಕಷ್ಟ ಸರ್. ಅದಿಲ್ಲಾದ್ರೆ ಯಾವುದಕ್ಕಾಗಲಿ, ಒಂದು ಹಾಸ್ಪಿಟ್ಲ್ಗಾಗಲಿ, ಒಂದು ಒಳ್ಳೇದಕ್ಕಾಗಲಿ.
ಆ ಥರ ಮಾಡಿದ್ರೆ ಬಡವರು ಯಾವ ಥರ ಇರ್ತಾರೆ? ಬಡವ್ರಿಗೆ ತೊಂದರೆ ಆಗುತ್ತೆ. ಅದು ಅವರು ಹೇಳಿದ ಥರ ನೆಟ್ಕೊಬೇಕು, ಈ ಥರ ಎಲ್ಲ ಮಾಡಬಾರ್ದು. ಅಂಥವ್ರಿಗಾದ್ರೂ ಮಾಡಲಿ, ಬಡವ್ರಿಗೆಲ್ಲ ಕೊಡಲಿ. ಬಾಡಿಗೆ ಮನೆಯವ್ರಿಗೆ, ಗುಡ್ಸ್ಲಲ್ಲಿರೋರಿಗೆ, ಸ್ಲಮ್ ಏರಿಯಾದಲ್ಲಿರೋರಿಗೆಲ್ಲ ಆ ಥರ ಎಲ್ಲರಿಗೂ ಕ್ಯಾನ್ಸಲ್ ಮಾಡಬಾರ್ದು.
ಈಗ
ಅವ್ರು ಕಷ್ಟದಲ್ಲಿದ್ದಾರಲ್ವಾ, ದುಡ್ಡು ಕೂಲಿ ಮಾಡ್ಕೊಂಡು ತಿನ್ನೋರು, ಅವ್ರಿಗೆಲ್ಲ ಕೊಡಬೇಕು. B B P L card ಕೊಡಬೇಕು ಅವ್ರಿಗೆ. ಐದು ಕೆ ಜಿ ಅಂತ ಹೇಳಿದ್ದಾರೆ, ನಮಗೆ ನಾಲ್ಕೇ ಕೆ ಜಿ ಕೊಡೋದು. ಮೂರು ಜನ ಇದ್ದೀವಿ ನಾವು, ಹನ್ನೆರಡು ಕೆ ಜಿ ಕೊಡ್ತಾ ಇದ್ದಾರೆ, ಹದಿನೈದು ಕೆ ಜಿ ಕೊಡ್ತಾ ಇಲ್ಲ. ಅದು ಹಣನೂ ಒಂದು ತಿಂಗಳು ಬರುತ್ತೆ, ಒಂದು ತಿಂಗಳು ಬರ್ತಾ ಇಲ್ಲ.
ಈಗ ಹಣ ಕೊಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಅಂತ ಹೇಳ್ತಿದ್ದಾರೆ.
ಆ ಥರ ಯಾಕೆ ಮಾಡಬೇಕು ಅಲ್ವಾ? ಈಗ ಅವರ ತಾನೇ ನಾವು ಅಮೌಂಟ್ ಕೊಡ್ತೀವಿ ಅಂತ ಹೇಳಿರೋದು, ಈಗ ಯಾಕೆ ಕ್ಯಾನ್ಸಲ್ ಮಾಡ್ತಾರೆ? ಈಗ ದುಡ್ಡಿರೋರು, ಬಾಡಿಗೆ ಮನೆ ಇರೋರು, ಕಾರವ್ರಿಗೆಲ್ಲ ಕ್ಯಾನ್ಸಲ್ ಮಾಡಿ, ಬಡವ್ರಿಗೆ, ನಮ್ಮ ಕೂಲಿ ಮಾಡ್ಕೊಂಡು ತಿನ್ನೋರಿಗೆಲ್ಲ ಕ್ಯಾನ್ಸಲ್ ಯಾಕೆ ಮಾಡ್ತಾರೆ?
ಬಡವರು ಹೊಟ್ಟೆ ಮೇಲೆ ಹೊಡಿತಾರೆ.
ಹೊಡಿತಾರೆ.
ಏನ್ ಹೇಳ್ತೀರಿ ಕೊನೆಯದಾಗಿ ಸರ್ಕಾರಕ್ಕೆ?
ನಾವು ಹೇಳೋದು ಇಷ್ಟೇ, ಬಡವ್ರಿಗೆ ಮೋಸ ಮಾಡಬೇಡಿ. ನಾವು ಬ ಕೂಲಿ ಮಾಡ್ಕೊಂಡು ತಿನ್ನೋರು, ನಮಗೆ ಬೇಕೇ ಬೇಕು.
Ration card B P cancel ಮಾಡಬೇಡಿ.
ರೇಷ ಮಾಡಬೇಡಿ, ನಮಗೆ ರೇಷನ್ ಕಾರ್ಡ್ ಬೇಕೇ ಬೇಕು, B P L card.
Cancel ಮಾಡ್ತಾವ್ರೆ. ನಾವು ಇವಾಗ ನಾನು ಹೋಗಿದ್ದೆ ಬಿ ಪಿ ಎಲ್ ಕಾರ್ಡ್ಗೆ ಅಂತ ಹೋಗಿದ್ದೆ, ಅವ್ರು ಹೇಳ್ತಾರೆ ಇಲ್ಲಿಗೆ ಹೋಗಿ, ಆ ಸೆಂಟ್ರಿಗೆ ಹೋಗಿ, ಇದಕ್ಕೆ ಹೋಗಿ, ಅದಕ್ಕೆ ಹೋಗಿ ಅಂತ ನಮಗೆ ಓಡಾಡಿಸ್ತಾವ್ರೆ. ಎಲ್ಲಿಗೆ? ಬೆಂಗಳೂರನ್ಗೆ ಹೋಗಿ ಅಂದರು. ಬೆಂಗಳೂರಿಗೆ ಹೋದರೆ ಅವರು ಇಲ್ಲ ರೀ, ನಮಗೆ ಇನ್ನೂ ಆರ್ಡ್ರ್ ಕೊಟ್ಟಿಲ್ಲ, ನಮಗೆ ಈ ತಂಬು ಕೊಟ್ಟಿಲ್ಲ ನಮಗೆ, ಅದು ಇದು ಅಂತ ಹೇಳ್ ಕಳಿಸ್ತಾವ್ರೆ. ಒಂದು ಐದಾರು ಕಡೆ ಹೋಗಿದ್ದೆ ನಾನು, ಇದೇ ಥರ ಹೇಳಿದ್ರು ನನಗೆ. ಅದಕ್ಕೆ ನಾವು ಮಾಡ್ಬೇಕಂದ್ರೆ ನಮ್ಮ ಹೆಂಗಸರು ನಾವೆಲ್ಲ ಹೋಗ್ತಾಯಿದ್ರು ಅದು ಇಲ್ಲ ಇಲ್ಲ ಅಂತಾರೆ. ಏನು ಮಾಡೋದು ಅಂತ ಆಗ್ಬಿಟ್ಟಿದೆ. ನಾವು ಇಲ್ದವ್ರಿಗೆ ಏನು ಮಾಡೋದು ಹೇಳಿ?
ಕಾರ್ಡ್ ಕ್ಯಾನ್ಸಲ್ ಮಾಡಿದ್ರೆ ಕಷ್ಟ ಆಗುತ್ತಾ?
ಹಾಂ, ಕ್ಯಾನ್ಸಲ್ ಗ್ಯಾರಂಟಿ ಕಷ್ಟ ಆಗುತ್ತೆ. ಅದಲ್ಲ ತಪ್ಪದು. ಯಾಕೆಂದರೆ ನಾವು ಅವರೊಳಗೆ ಏನೋ ಒಂದು ಬಡವರು ಇರ್ತಾರೆ, ಒಬ್ಬರು ಸಾಹುಕಾರ ಇರ್ತಾರೆ, ಅವ್ರಿಗೆಲ್ಲ ಒಂದೇ ಥರ ಮಾಡಬಾರ್ದು. ಅದು ನೋಡ್ಕೊಂಡು ಮಾಡಬೇಕದು, ಸುಮ್ಮನೆ ಎಲ್ಲ ಎಲ್ಲರಿಗೂ ಮಾಡೋಕ್ಕಾಗಲ್ಲ.
ಏನು ಸರ್, ನಮ್ಮಂಥ ಬಡವ್ರಿಗೆ ಏನು ಮಾಡ್ತಾ ಇದ್ದಾರೆ ಸರ್ ಅವರು? ಏನೂ ಮಾಡ್ತಾ ಇಲ್ಲ. ಅವರು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಚೆನ್ನಾಗಿ ಇದು ಮಾಡ್ಕೊತಾ ಇದ್ದಾರೆ. ನಮ್ಮಂಥ ಚಪ್ಪಲಿ ಹೊಲಿಯೋರಿಗೆ, ಇರೋರ್ಗು ಬರೋರ್ಗೆ ನೋಡ್ತಾರೆ ಆಗಲಿ, ನಮ್ಮಂಥ ಬಡವ್ರಿಗೆ ನೋಡಲ್ಲ. ನಮ್ಮಂಥ ಬಡವ್ರು ಇನ್ನೂ ಕೆಳಗಡೆನೆ ಬೀಳ್ತಾ ಇದೀವಿ ಆಗಲಿ, ಅವ್ರ ಮೇಲಕ್ಕೆ ಎಬ್ಬರಿಸ್ತಾ ಇಲ್ಲ. ಅವ್ರು ಚೆನ್ನಾಗೇ ಇದ್ದಾರೆ, ಎ ಸಿದಾಗ ಕೂತ್ಕೊಂಡು ಚೆನ್ನಾಗೇ ಇದ್ದಾರೆ. ನಮ್ಮಂಥ ಬಡವ್ರನ್ನ ಯಾರೂ ನೋಡಲ್ಲ ಸರ್.
ಮ ಮನೆಗಳು ಎಲ್ಲ ಕೊಟ್ಟಿದ್ದಾರೆ ಸರ್ ನರೇಂದ್ರ ಮೋದಿ ಕಡೆಯಿಂದ. ನಮ್ಗೆ ಯಾರೂ ಕೊಟ್ಟಿಲ್ಲ ಸರ್. ನಾವು ಯಾವಾಗೂ ಇದ್ರಾಗೆ ಇದ್ದೀವಿ. ನಮ್ಗೆ ಯಾವ ಲೋನು ಬರ್ಕೊಟ್ಟಿಲ್ಲ. ಇದು ಲೋನ್ ಅಪ್ಲೈ ಹಾಕಿಸಿದ್ರಿ, ಅದೂ ಬಂದಿಲ್ಲ. ಸುಮ್ಮನೆ ನಾವು ಸುಮ್ಮನೆ ಹೇಳ್ಕೊತ ಇದ್ದೀವಿ ಅಷ್ಟೇ. ನಮ್ಮಂಥ ಬಡವ್ರನ್ನ ಯಾರು ನೋಡೋರಿಲ್ಲ ಸರ್.